ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ನಮ್ಮ ಎಲ್ಲಪ್ಪ ಅದೀವಿ ಅಂದರೆ ತುಂಬ ಜನ ಗೊತ್ತಿರುವಂತಹ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ಪ್ರತಿದಿನ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತಲ್ಲ, Chickpet Rajatha Complex ಈ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ವಿಸಿಟ್ ಮಾಡಿದ್ದೀನಿ. ಸೊ ನಿಮಗೆ ಏನಾದರೂ ಸೀರೆಗಳೆಲ್ಲ ಬೇಕು ಅಂದರೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ತನಕ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಸಿಗುತ್ತೆ. ಇವ್ರ ಬೆಸ್ಟ್ ವಿಷಯ ಏನಪ್ಪಾ ಅಂದರೆ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಸೆಗ್ಮೆಂಟ್ ವೈಸ್ ಪ್ರತಿದಿನ ವಿಡಿಯೋದಲ್ಲಿ ಸೆಗ್ಮೆಂಟ್ ವೈಸ್ ಬರ್ತಾ ಇರುತ್ತೆ. ಈ ದಿನದ ಸೆಗ್ಮೆಂಟ್ ಏನಪ್ಪಾ ಅಂದರೆ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರುವಂಥ ಸೀರೆಗಳು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿರ್ತವೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಬೇಕಂದ್ರೆ ಸಿಂಗಲ್ ಪೀಸ್ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಒನ್ ಆಫ್ the best. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ನಮ್ಮ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿವರೆಗೂ, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧದ ಸಾರೀಸು ನಮ್ಮಲ್ಲಿ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ಹಾಗಾಗಿ ನೀವು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಟೈಮ್ ನಲ್ಲಿ ಕೂಡ ನಿಮ್ಗೆ ಸಾಕಷ್ಟು ಜನ ಮೆಟ್ಲ ಮೇಲೆ ನಿಂತಿರ್ತಾರೆ. ನೀವು ಬೈ ಚಾನ್ಸ್ ಏನಾದ್ರು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳ್ಬಿಟ್ರೆ ನಿಮ್ಮನ್ನ ಕರ್ಕೊಂಡೋಗಿ ಬೇರೆ ಅಂಗಡಿಗೆ ತೋರಿಸ್ತಾರೆ ಹೊರತು ನಮ್ಮ ಅಂಗಡಿ ಅಂತ ಯಾವ್ದೇ ಕಾರಣಕ್ಕೂ ತೋರ್ಸಲ್ಲ. ಕೆಲವ್ರು ತೋರ್ತಾರೆ, ಕೆಲವ್ರು ತೋರ್ಸಲ್ಲ. ಹಾಗಾಗಿ ನಾನು ಈ ವಿಷಯನ ಒತ್ತಿ ಒತ್ತಿ ಹೇಳ್ತೀನಿ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ನಿಮ್ಗೆ ಯಾವ್ದೇ ರೀತಿಯಿಂದ ಬೇಜಾರು ನಾವು ಮಾಡಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಹ್ಯಾಪಿಲಿ ಖುಷಿ ಖುಷಿಯಾಗಿ ಸಂತೋಷವಾಗಿ ಸ್ಟಾರ್ಟ್ ಮಾಡೋಣ. ಬನ್ನಿ, ನೀವು ನಾವು ಎಲ್ಲ ಒಟ್ಟಿಗೆ ನೋಡೋಣ. ನಾನು ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ನಾರ್ಮಲ್ ಆಗಿ ಸ್ಟಾರ್ಟ್ ಮಾಡಿರ್ತಾರ, ಇವತ್ತು ಕೂಡ ಇನ್ನೂರ ಐವತ್ತು ರೂಪಾಯಿನಲ್ಲೇ ತೋರಿಸ್ತೀನಿ.
Wow.
But two fifty sarees every time ಕೊಡ್ತೀನಿ, ಎವ್ರಿ ಟೈಮ್ ಡಿಫ್ರೆಂಟ್ ಆಗಿ ಕೊಡ್ತೀನಿ. ಯಾವ್ದು ಕಾಮನ್ ಒಂದು ಪೀಸ್ ಕೂಡ ನಾನು ನಿಮಗೆ ತೋರ್ಸಲ್ಲ.
ಹ್ಮ್
ಆ ಪ್ರಿಂಟ್ ಆಗ್ಬೋದು, ಡಿಸೈನ್ ಆಗ್ಬೋದು, ಕ್ವಾಲಿಟಿ ಆಗ್ಬೋದು, ನೀವು ಒಂದೊಂದನ್ನು ಅಬ್ಸರ್ವ್ ಮಾಡಿ ನಮ್ಮ ಹತ್ರ ಬಂದ್ರು ಕೂಡ ಟಚ್ ಮಾಡಿ ಫೀಲ್ ಮಾಡಿ ಖುಷಿ ಖುಷಿಯಾಗಿ ತಗೊಂಡೋಗ್ಬೋದು. ಯಾಕಂದ್ರೆ ನಾನು ಕ್ವಾಲಿಟಿ ವೈಸ್ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ. ಯಾಕಂದ್ರೆ ನನ್ನ ಕಸ್ಟಮರ್ ಖುಷಿನೇ ನನಗೆ ಇಂಪಾರ್ಟೆಂಟು.
ಓಕೆ, ಬಟ್ ಇದು ಕ್ವಾಲಿಟಿ ಕೂಡ ಸೂಪರ್ ಆಗಿದೆ ಮತ್ತೆ ಕಲೆಕ್ಷನ್ ಜಾಸ್ತಿ ಇದೆಲ್ಲ ಸರ್.
ಹೌದು, ತುಂಬಾನೇ ಚೆನ್ನಾಗಿದೆ ಮೇಡಮ್. ಕಸ್ಟಮರ್ಸು ಒಪ್ಪಿ ಇಷ್ಟಪಟ್ಟು ತಗೊಂಡೋಗ್ತಾ ಇದಾರೆ ಐಟಮ್ಸು.
ಆಹಾ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಹಾ
ವೆರೈಟಿ ಎಲ್ಲ ಲೇಟೆಸ್ಟ್ ವೆರೈಟೀಸ್. ನಾನು ಆಕ್ಚುಲಾಗಿ ಎಲ್ಲ ಕಲರ್ ಮಿಕ್ಸ್ ಅಲ್ಲೇ ಕೊಡ್ತೀನಿ.
ಹಾ
ಇದು ಬರೀ ಶಾಂಪಲ್ ಪೀಸ್ಗಳಾಗಿರುತ್ತೆ ಮೇಡಮ್ ನಿಮ್ಗೆ.
ಓಕೆ,
ಇದಕ್ಕೂ ದಾಟಿ ನಿಮ್ಗೆ ಎಷ್ಟು ಬೇಕಾ ಕಲೆಕ್ಷನ್ಸ್, ತೌಸಂಡ್ ಪೀಸಸ್ ಬೇಕಾ ಅಟ್ ಎ ಟೈಮಿಗೆ ನಾನು ನಿಮ್ಗೆ ಸಾರಿನ ಕೊಡ್ತೀನಿ ಅಂತ ಹೇಳ್ತೀನಿ. ಜೊತೆಗೆ ಇನ್ನೊಂದೇನಂದ್ರೆ, ಈ ಸಾರಿ ಕಲರ್ ಹೋಗೋದಾಗ್ಲಿ, ಕಲರ್ ಫೇಡ್ ಆಗೋದಾಗ್ಲಿ, ಈ ತರ ಯಾವ್ದಾದ್ರು ಸಮಸ್ಯೆ ಬರಲ್ಲ. ಬಂದ್ರು ಕೂಡ ನಾನು ರೀಫಂಡ್ ತಗೊಂಡು ನಿಮ್ಗೆ ಹೊಸ ಸೀರೆ ಕೊಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ.
ಸೂಪರ್ ಸರ್. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಯಾರಿಗಾದ್ರೂ ಈ ಟೂ ಫಿಫ್ಟಿ ರೇಂಜ್ ಇರೋ ಸ್ಯಾರಿ ಬೇಕಂದ್ರೆ ಬಂದು ನೋಡಿ ಪರ್ಚೇಸ್.
ಮೇಡಮ್. ಈಗ ನಾನು ನೆಕ್ಸ್ಟ್ ನಿಮ್ಗೊಂದು ಲೆನಿನ್ ಪ್ರಿಂಟ್ ಅಲ್ಲಿ ಬಾಡಿನಲ್ಲಿ ಜೆರಿ ಲೈನ್ಸ್ ಇದೆ ಆಕ್ಚುಲಿ ಸಾರಿದು.
ಓಕೆ,
ಕಲರ್ಸ್ ಒಂದಕ್ಕಿಂತ ಒಂದು ಸಖತ್ ಬರುತ್ತೆ, ಎಲ್ಲ ಲೇಟೆಸ್ಟ್ ಕಲರ್ಸ್ ಮೇಡಮ್, ಒಂದು ಕಾಮನ್ ಕಲರ್ಸ್ ಇಲ್ಲ.
ಹಾ
ಪ್ರತಿಯೊಂದು ಕಲರ್ಸು ಕೂಡ ನೀವು ಅಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು ಸಾರೀಸ್ ಹೇಗಿದೆ ಅಂದ್ಬಿಟ್ಟು.
ಹಾ. ಹಾ.
ನೋಡಿ, ಕಲರ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ವೆರೈಟಿ ಆಗ್ಬೋದು, ಬಹಳನೇ ಲೇಟೆಸ್ಟ್ ಬರುತ್ತೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಜೊತೆ ಈ ಕ್ಲಾತ್ ಕೂಡ ಅಷ್ಟೇ ಮೇಡಮ್, ನೀವು ಬಂದು ಫೀಲ್ ಮಾಡಿದ್ರೆ ತುಂಬಾ ಖುಷಿ ಆಗ್ತೀರಾ. ಇದ್ರ ಬೆಲೆ ಬಂದು ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್. ತ್ರೀ ಸೆವೆಂಟಿ ರುಪೀಸ್ ಅಲ್ಲಿ ಒಂದು ಅದ್ದೂರಿ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ.
ಹ್ಮ್.
ಇದೆಲ್ಲ ಬಂದು ಮುನ್ನೂರ ಎಪ್ಪತ್ತು ರೂಪಾಯಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತ್ರೀ ಸೆವೆಂಟಿ ರುಪೀಸ್ ರೇಂಜಲ್ಲಿ ಬೇಕಾಗಿರುವಂತ ಈ ಸೀರೆಗಳೆಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಕಲರ್ಸ್ಗಳಂತೂ ನಿಮ್ಗೆ ಎಷ್ಟು ಬೇಕು ಅಷ್ಟು ಕಲರ್ಸ್ ಸಿಕ್ಕತ್ತೆ, ಡಿಸೈನ್ಸ್ ಎಷ್ಟು ಬೇಕು ಅಷ್ಟು ಸಿಕ್ಕತ್ತೆ ನೋಡಿ.
ಕಲೆಕ್ಷನ್ಸ್ ಎಸ್ ಸರ್ ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಟ್ರೂ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಇದೆ. ತ್ರೀ ಸೆವೆಂಟಿ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರೀಸ್ ಆಗಿರುತ್ತೆ. ಹತ್ತರದಿಂದ ತೋರಿಸ್ತೀನಿ ನೋಡಿ.
ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು, ಅಷ್ಟು ವೆರೈಟಿ ಇದೆ, ಅಷ್ಟು ಕಲರ್ಸ್ ಇದೆ. ಬನ್ನಿ ಖರೀದಿ ಮಾಡಿ. ಬ್ಲ್ಯಾಕ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಪ್ರಿಂಟ್ಗಳು ಉಟ್ರೆ ಎಷ್ಟು ಹ್ಯಾಪಿ ಆಗಿರುತ್ತೆ ಗೊತ್ತಾ, ಅಷ್ಟು ಕೂಲ್ ಆಗಿರುತ್ತೆ ಸಾರಿ ಕೂಡ. ತುಂಬಾನೇ ವೆರೈಟಿ ಆಗಿದೆ. ಬೆಲೆ ಬಂದು ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿರುತ್ತೆ. Super variety.
sir, single Piece ಕೂಡ ಸಿಗುತ್ತಾ?
Yes madam, single piece ಇಲ್ಲಿಗೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ನಿಮಗೆ ಪಾರ್ಸಲ್ ಬೇಕಂದ್ರೆ ನಾವು ಹಾಕ್ತಿವಿ, ಹಾಕಲ್ಲ ಅಂತ ನಾನು ಹೇಳಲ್ಲ. ಬಟ್ ಏನಾಗುತ್ತೆ ಸಮಸ್ಯೆ ಅಂದ್ರೆ, ನಿಮ್ಗೆ ಒಂದು ಸಿಂಗಲ್ ಪೀಸ್ ನೀವು ಕೊರಿಯರ್ ತಗೊಂಡ್ರೆ ಹಂಡ್ರೆಡ್ ರುಪೀಸ್ ಕೊರಿಯರ್ ಚಾರ್ಜಸ್ ಆಗುತ್ತೆ.
ಹಾಂ
ತ್ರೀ ಸೆವೆಂಟಿ ಪ್ಲಸ್ ಒಂದು thirty rupees G S T, ಇದೊಂದು ಎಲ್ಲ ಸೇರಿಸಿ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಿಮ್ಗೆ ವರ್ಕ್ ಅನ್ಸ ವರ್ತ್ ವರ್ಕ್ ಆಗಲ್ಲ. ಹಾಗಾಗಿ ನಾನೇನ್ ಹೇಳ್ತೀನಿ, ನಿಮ್ಗೆ ವರ್ತಬಲ್ ಐಟಮ್ ಬೇಕಂತಂದ್ರೆ ನೇರವಾಗಿ ಇಲ್ಲಿ ಬನ್ನಿ, ಈ ಸೀರೆಗಳನ್ನ ನೇರವಾಗಿ ತಗೊಳ್ಳಿ.
ಓಕೆ.
ಇಲ್ಲ ಒಂದು ಹತ್ತು ಪೀಸ್ ಮೇಲೆ ನಿಮಗೆ ಬೇಕಾ ಕ್ವಾಂಟಿಟಿ, ಅದನ್ನ ಬೇಕಾ ನೀವು ಆರ್ಡರ್ ಮಾಡಿ, ಅದನ್ನ ತಗೊಳ್ಳಿ ಕೊರಿಯರ್ಲಿ.
ಹ್ಮ್
ಹತ್ತು ಪೀಸ್ ತಗೊಂಡ್ರೆ ನಿಮಗೆ ಬೆನಿಫಿಟ್ ಆಗುತ್ತೆ.
ಹತ್ತು ಪೀಸ್ಗೂ ನಮ್ಗೆ ಹಂಡ್ರೆಡ್ ರುಪೀಸೇ ಬರುತ್ತೆ ಕೊರಿಯರ್ ಚಾರ್ಜ್.
ಹಂಡ್ರೆಡ್ ರುಪೀಸ್ ಬರಲ್ಲ ಮೇಡಮ್, ಕಿಲೋ ಲೆಕ್ಕದಲ್ಲಿ ಹಾಕ್ತಾರೆ ಅದು ವೆಯ್ಟ್.
ಓಕೆ, ಹಾಂ
ಒಂದು ಕೆ ಜಿಗೆ ಇಷ್ಟ ಅಂತ ಚಾರ್ಜ್ ಮಾಡ್ತಾರೆ, ಒಂದು ಕೆ ಜಿಗೆ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹಾಂ
ಸಿಂಗಲ್ ಪೀಸ್ ತಗೊಂಡ್ರೆ ನೂರು ರೂಪಾಯಿನೇ ಮಾಡ್ಬಿಡ್ತಾರೆ.
ಹಾಂ
ಈ ಒಂದು ಹತ್ತು ಪೀಸ್ ತಗೊಂಡ್ರೆ ಮ್ಯಾಕ್ಸಿಮಮ್ ಎಷ್ಟು ಬರ್ಬೋದು, ಒಂದು ಐದು ಕೆ ಜಿ ಬರ್ಬೋದು.
ಓಕೆ,
ಅವಾಗ ನಿಮ್ಗೆ ಕಡಿಮೆ ಆಗತ್ತಲ್ವಾ, ಹತ್ತು ಪೀಸ್ಗೆ ಫಿಫ್ಟಿ ರುಪೀಸ್ ಬಿದ್ದಂಗೆ ಆಗತ್ತೆ.
ಹೌದು, ಹಾಂ
ಅದು ಓಕೆ. ಬಟ್ ನೀವು ಈ ತರ ತಗೊಳ್ಳೋದು ಲಾಸ್ ಅಂತಲೇ ನಾನು ಹೇಳ್ತೀನಿ. ಯಾಕಂದ್ರೆ ಸುಮ್ಮನೆ ಯೂಸ್ ಇಲ್ದಿರೋದು ನೀವೇನಕ್ಕೆ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಷ್ಟೇ.
ಓಕೆ. ಸೊ ಫೈನ್, ಕೇಳಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಹೇಳ್ತಾ ಇದಾರೆ ಅಂತ. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. The most beautiful ಸ್ಯಾರೀಸ್ಗಳು.
ಮೇಡಮ್, ಒಂದು ಕ್ರೇಪ್ ಮೆಟೀರಿಯಲ್ ಪ್ರಿಂಟ್, ಪ್ಪೋಚಂಪ್ಪಲ್ಲಿ ಸ್ಟೈಲ್ ಎಲ್ಲ ಒಳ್ಳೆ ಕಲಂಕಾರಿ ಡಿಸೈನ್ ಅಲ್ಲಿ ಮಾಡಿದಂಥ ವೆರೈಟಿ ಇದು.
ಹಾ ಹಾ
ಇದು ಬಂದು ಕ್ರೇಪ್ ಮೆಟೀರಿಯಲ್ ಬರುತ್ತೆ.
ಓಕೆ.
ಬಾರ್ಡರ್ ಬಂದು ಸೀಕ್ವೆನ್ಸ್ ಬಾರ್ಡರ್ ಇದು.
ಹಾ ಹಾ
ಇದ್ರ ಬೆಲೆ ಬಂದು ನಿಮಗೆ ನಾನೂರ ಐವತ್ತು ರೂಪಾಯಿ ಮೇಡಮ್.
ಫೋರ್ ಫಿಫ್ಟಿ.
ಫೋರ್ ಫಿಫ್ಟಿ ಮಸ್ತ್ ಐಟಮ್, ಸೂಪರ್ ಆಗಿದೆ ಕ್ವಾಲಿಟಿ ಅಂತೂ. ತುಂಬಾನೇ ಸಾಫ್ಟ್ ಮೆಟೀರಿಯಲ್ ಮೇಡಮ್ ಇದು. ಒಂದು ಚೂರು ಆಡಲ್ಲ ಸಾರಿ ನಿಮ್ಗೆ, ಅಷ್ಟು ಸಾಫ್ಟ್ ಆಗಿರುತ್ತೆ ಕ್ವಾಲಿಟಿ ಇದು.
ಹ್ಮ್ ಹ್ಮ್ ತುಂಬಾ
ಇದ್ರ ಬೆಲೆ ಬಂದು ನಾನೂರ ಐವತ್ತು ರೂಪಾಯಿ ಆಗಿರುತ್ತೆ. ಈ ನಾನೂರ ಐವತ್ತು ರೂಪಾಯಿ ನಮ್ಮಲ್ಲಿ ನಿಮಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್ ಅಂದ್ರೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್.
ಹಾ
ಅಂದ್ರೆ ಟೆನ್ ಪೀಸ್ ಮೇಲೆ ತಗೊಂಡ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು.
ಓಕೆ.
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ನಿಮಗೆ one thousand five hundred rupees worth ಒಂದು ಸಾರಿ ಗಿಫ್ಟ್ ಕೂಡ ನಾನು ನಿಮ್ಗೆ ಕೊಡ್ತೀನಿ.
ಹ್ಮ್
ಎಷ್ಟೋ ಕಸ್ಟಮರ್ಸ್ ಮರ್ತಾ ಹೋಗಿರ್ತಾರೆ, ಕೇಳೋದೇ ಇಲ್ಲ, ಆ ಗಿಫ್ಟ್ ಮರ್ತೇ ಹೋಗಿರ್ತಾರೆ.
ಹ್ಮ್
ಬಟ್ ನಾನು ಯಾವುದೇ ಕಾರಣಕ್ಕೂ ಮರೆಯಲ್ಲ.
ಹ್ಮ್
ನಮ್ಮ ಕಸ್ಟಮರ್ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ ಬಿಲ್ ಮಾಡಿದ್ರೆ ನಾನೇ ವಾಲಂಟ್ರಿ ಆಗಿ ಕೇಳಿ ಕೊಡ್ತೀನಿ ಅವ್ರಿಗೆ, ಯಾಕೆ ಮರ್ತ ಹೋಗ್ತಾ ಇದೀರ ತಗೊಳ್ಳಿ ಅಂತ.
ಸೂಪರ್. ಹ್ಮ್
ಹಾಗಾಗಿ ನೋಡಿ, ಈ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಹೆಂಗಿದೆ ಅಂತ. ನಾನೂರ ಐವತ್ತು ರೂಪಾಯಿಗೆ ಒಂದು ಬ್ಯೂಟಿಫುಲ್ ಐಟಮ್ ಸಖತ್ತಾಗಿದೆ. ಆ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಪ್ರಿಂಟ್ ಕೂಡ ಬಹಳನೇ ವೆರೈಟಿ ಆಗಿದೆ ನೋಡಿ.
ಹ್ಮ್
ಬ್ಲ್ಯಾಕ್ ಅಲ್ಲಿ ಸೂಪರ್ ಬ್ಯೂಟಿಫುಲ್ ಆಗಿದೆ ಸಾರಿ ನೋಡಿ. ಒಂದೊಂದು ಸಾರಿನ ಎಕ್ಸಲೆಂಟ್.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದನ್ನ ಬಾಕಿ ತುಂಬಾ ವೆರೈಟೀಸ್ ಇದೆ.
ಹೌದು ನೋಡಿ, ಇನ್ನೂ ಒಂದು ಪ್ಯೂರ್ ಲೆನಿನ್ ಕೊಡ್ತೀನಿ ಮೇಡಮ್ ಫೋರ್ ಫಿಫ್ಟಿನೆಲ್ಲ.
ವಾವ್,
ಇದು ಪ್ಯೂರ್ ಲೆನಿನ್ ನಾನೂರ ಐವತ್ತು ರೂಪಾಯಿ. ಬಟ್ಟೆ ಫೀಲ್ ಮಾಡಿ ಮೇಡಮ್ ಹೇಗಿದೆ ಇದು.
ತುಂಬಾ ಚೆನ್ನಾಗಿದೆ ಸರ್.
ಕ್ಲಾತ್ ಸಖತ್ತಾಗಿದೆ ಮೇಡಮ್ ಇದು ನೋಡಿ. ಇದು ಕೂಡ ನಿಮಗೆ ನಾನೂರ ಐವತ್ತು ರೂಪಾಯಿ ಬರುತ್ತೆ. ಅಂದ್ರೆ ಪ್ಯೂರ್ ಲೆನಿನ್ ಇದೆ ಆಕ್ಚುಲಿ ಸಾರಿದು.
ಓಕೆ
ಎಕ್ಸಲೆಂಟ್ ಇದೆ ಮೇಡಮ್, ಕ್ಲಾತ್ ಅಂತೂ ಸೂಪರ್ ಬ್ಯೂಟಿಫುಲ್ ವೆರೈಟಿ, ಲೇಟೆಸ್ಟ್ ಆಗಿದೆ.
ಹ್ಮ್
ನಾನೂರ ಐವತ್ತು ರೂಪಾಯಿಗೆ ಲೆನಿನ್ ಕೂಡ ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ನೋಡಿ.
ಓಕೆ
ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬ್ಯೂಟಿಫುಲ್ ವೆರೈಟೀಸ್, ಕಂಪ್ಲೀಟ್ ಫ್ಯಾನ್ಸಿ. ಯಾವ್ದು ಬೇಕಾ ಬನ್ನಿ ತಗೊಳ್ಳಿ, variety of collections.
okay so friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನೊಂದು ಕಾಪರ್ ಬ್ರೊಕೆಟ್ ಕೊಡ್ತಾ ಇದ್ದೀನಿ ನಿಮಗೆ.
ಹಾಂ ಹಾಂ
ಎಕ್ಸಲೆಂಟ್ ಐಟಮ್, ಸೂಪರ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಆಗಿ ಬರ್ತಿದೆ, ತುಂಬಾ ಸಾಫ್ಟ್ ಕ್ಲಾತ್.
ಓಕೆ
ಇದ್ರ ಬೆಲೆ ಬಂದು ನಿಮಗೆ ಐನೂರು ರೂಪಾಯಿ madam, five hundred rupees.
five hundred rupees.
Such a worthy saree madam, beautiful ಇದೆ. ಈ ಕಲರು ಕಾಂಬಿನೇಷನ್ ಡಿಸೈನು ಎಕ್ಸಲೆಂಟ್ ಇದೆ ನೋಡಿ, ಸೂಪರ್ ಮೇಡಮ್, ಮಸ್ತ್ ಸೇಲ್ ಮೇಡಮ್.
ಆಕ್ಚುಲ್ ಆಗಿ ಇದು ಹಾಟ್ ಕೇಕ್ ಆಫ್ ಸುಬ್ಬಲಕ್ಷ್ಮಿ ಅಂತಲೇ ಹೇಳ್ಬೋದು. ಸಖತ್ ಸೇಲ್ ಆಗುತ್ತಲ್ಲ ಸರ್?
ಇದಂತೂ ನಮ್ಗೆ ಸಖತ್ ಸೇಲ್ ಇದೆ ಬಿಡಿ, ಹೇಳಲಿಕ್ಕಾಗಲ್ಲ ಅಷ್ಟು ಸೇಲ್ಸ್ ಇದೆ.
ಹಾಂ
ಇದು ನಮ್ಗೆ ಪಾರ್ಸಲ್ ಟು ಪಾರ್ಸಲ್ ಹೋಗುತ್ತಿದೆ ಐಟಮ್.
ಹಾಂ ಹಾಂ
ಎಷ್ಟು ತರಿಸಿದ್ರು ಸಾಲಲ್ಲ ಐಟಮ್, ಅಷ್ಟು ಫಾಸ್ಟ್ ಮೂವಿಂಗ್ ಇದೆ ಐಟಮ್ ಇದು.
ಓಕೆ.
ಕ್ಲಾತ್ ಹಂಗಿದೆ, ಅದಕ್ಕೋಸ್ಕರ ತಗೊಳ್ತಾರೆ ಕಸ್ಟಮರ್ಸ್. ಯಾಕಂತಂದ್ರೆ ಆ ಸ್ಟಾಕ್ ಫ್ರೆಶ್ನೆಸ್ ನೋಡಿ, ದಾರ ಕೂಡ ಓಪನ್ ಆಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸ್ಟಾಕ್ ನೋಡಿ.
ಮತ್ತೆ ಇನ್ನೊಂದು ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ ನಿಮ್ಮ ಹತ್ರ ಎಲ್ಲಾನು ಬಲ್ಕ್ ಅಲ್ಲೇ ಇರುತ್ತೆ, ಅಂದ್ರೆ ಅಸಾರ್ಟೆಡ್ ಪೀಸ್ ಸಿಗೋದಿಲ್ಲ.
ಎಸ್, ಬಲ್ಕ್ ಅಲ್ಲಿ ಇರುತ್ತೆ ಮೇಡಮ್, ಸಿಕ್ಕಲ್ಲ ಮೇಡಮ್. ಅಸಾರ್ಟೆಡ್ ನಾನು ಇಡೋದು ಇಲ್ಲ, ನಾನು ಆ ವ್ಯಾಪಾರ ಮಾಡೋಲ್ಲ ಮೇಡಮ್.
ಹಾ
ನನಗೆ ಯಾಕಂದ್ರೆ ನನಗೆ ಒಂದು ಚೂರು ಕ್ವಾಲಿಟಿ ನನಗೆ ಇಷ್ಟ ಆಗಲ್ಲ, ನಾನೇ ಬೈ ಮಾಡಲ್ಲ.
ಹಾ ಓಕೆ.
ನನ್ನ ಕಸ್ಟಮರ್ಸ್ಗೆ ಯಾವತ್ತೂ ಕೂಡ ಚೆನ್ನಾಗಿರೋ ಕ್ವಾಲಿಟಿನೇ ಕೊಡ್ಬೇಕು. ಕ್ವಾಲಿಟಿ ಇಷ್ಟ ಆಗಲ್ಲ ನಾನೇ ರಿಟರ್ನ್ ಮಾಡ್ಬಿಡ್ತೀನಿ. ಹಾಗೆ ನಾನು ಯಾಕಂತ ನೋಡಿ, ಇದೆಲ್ಲ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹೆಂಗಿದೆ ಕಲರ್ಸ್ಗಳೆಲ್ಲ, ಸೂಪರ್ ಕಲರ್ಸ್, ಎಕ್ಸಲೆಂಟ್ ಕಲರ್ಸ್ ಎಲ್ಲ.
Yes, the most beautiful saree ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಫೈವ್ ಹಂಡ್ರೆಡ್ ರುಪೀಸ್ಗೆ ಸಖತ್ ವರ್ತಿ ಅಂತಲೇ ಹೇಳ್ಬೋದು. ಲೈಕ್ ಒಂದು ನಾಲ್ಕೈದು ವಿಡಿಯೋ ಕೂಡ ನೀವು ರೆಫರ್ ಮಾಡ್ಕೊಳ್ಳಿ, ಆಮೇಲೆ ಕೂಡ ಬಂದು ಇದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಲೈಕ್ ಯೂಶಲಿ ಕಾಸ್ಟ್ಲಿ ಇದೆ ಈ ಸೀರೆ.
ಎಸ್,
ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಮೋಸ್ಟ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸೀರೆಗಳು ಸಿಗ್ತಾ ಇದೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಸಾಫ್ಟಿನ ಒಂದು ಹೆವಿ ಕ್ವಾಲಿಟಿ ಸಾಫ್ಟಿ ಕೊಡ್ತಾ ಇದ್ದೀನಿ ನಾನು ನಿಮಗೆ ಸಲ.
ಹಾ ಹಾ
ಕ್ವಾಲಿಟಿ ಬಂದು ತುಂಬಾ ಹೆವಿ ಕ್ವಾಲಿಟಿದು, ಟಿಶ್ಯೂ ಸ್ಟೈಲಲ್ಲಿ ಬರುತ್ತೆ ಸಾರಿ.
ಹಾ
ನೀವು ಜಸ್ಟ್ ಅಬ್ಸರ್ವ್ ಮಾಡೋದು ಕ್ವಾಲಿಟಿ. ಇನ್ನು ಜಸ್ಟ್ ಓಪನಿಂಗ್ ನೋಡಿ, ನಿಮಗೆ ಓಪನಿಂಗ್ ಸಾರಿ ಇದು ಅಷ್ಟು ಚೆನ್ನಾಗಿದೆ ಸಾರಿ.
ಹಾ
ಇದ್ರ ಬೆಲೆ ಬಂದು ಬರೀ ಐನೂರ ಐವತ್ತು ರೂಪಾಯಿ ಮೇಡಮ್.
ಐನೂರ ಐವತ್ತು ರೂಪಾಯಿ.
ಐನೂರ ಐವತ್ತು ರೂಪಾಯಿಗೆ ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಸಾಫ್ಟಿ ಕೊಡ್ತಾ ಇದ್ದೀನಿ ಐನೂರ ಐವತ್ತು ರೂಪಾಯಿ.
ವಾವ್.
ಇದ್ರಲ್ಲಿ ಪ್ರಿಂಟು ಎಲ್ಲ ಬರುತ್ತೆ, ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಓಕೆ, S.
ಇದೆಲ್ಲ ಐನೂರ ಐವತ್ತು ರೂಪಾಯಿ madam, Five fifty.
Actual ಆಗಿ ನನ್ಗೆ ಲೈಕ್ ಸಾಫ್ಟಿ ನೋಡಿದ ತಕ್ಷಣ ಒಂಥರ ಖುಷಿ ಆಗುತ್ತೆ ಸರ್, ಇಷ್ಟು ಕಡಿಮೆಗೆ ಸಾಫ್ಟಿ ಇಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ ಅಂತ.
ಹೌದು,
ಯೂಶಲಿ ಈ ತರ ಸಾಫ್ಟೀಸ್ಗಳೆಲ್ಲ ನಮ್ಗೆ ರಫ್ ಆಗಿ ತಿಕ್ಕಾಗಿ ಬರುತ್ತೆ. ಬಟ್ ಇಲ್ಲಿ ನಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಫೈವ್ ಫಿಫ್ಟಿ ರೇಂಜ್ ಅಲ್ಲಿ ಪ್ರೀಮಿಯಂ ಕ್ವಾಲಿಟಿ ಸಾಫ್ಟಿ ಸಿಲ್ಕ್ಸ್ ಎಲ್ಲ ಸಿಗ್ತಾ ಇದೆ.
ಮಸ್ತ್ ಕ್ವಾಲಿಟಿ. ಹೌದು,
ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಇದೆಲ್ಲ ಬೇಕು ಅಂದ್ರೆ ಬೇಗ ಬೇಗ ಬಂದು ಬೇಗ ಬೇಗ ಖರೀದಿ ಮಾಡ್ಕೊಳ್ಳಿ. ರೀಸೆಲ್ಲರ್ಸ್ ಆರ್ ಎಲ್ಸ್ ವ್ಯಾಪಾರಕ್ಕೆ ಅಥವಾ ಮದ್ವೆ ಮುಂಜಿ ಯಾರಿಗಾದ್ರೂ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ತಗೊಂತೀರಾ ಅಂದ್ರೆ ಬೆಸ್ಟ್ ವಿಷಯ. ಫೈವ್ ಫಿಫ್ಟಿ ರೇಂಜ್ ಅಲ್ಲಿ ನಿಮಗೆ ಸಾಫ್ಟಿ ಸಿಗ್ತಾ ಇರೋದು. ಅಡಿಷನಲ್ ಟೆನ್ ಪರ್ಸೆಂಟ್ ಇದೆ ಅಲ್ಲ ಸರ್? ಟೆನ್ ಪೀಸ್ ಮೇಲೆ ಪರ್ಚೇಸ್ ಮಾಡಿರುತ್ತೆ.
ಎಸ್ ಮೇಡಮ್, ಅದು ಕಾಮನ್ ಆಗಿರುತ್ತೆ. ಯಾಕಂದ್ರೆ ten percent additional discount four fifty range ಇಂದ ಸ್ಟಾರ್ಟ್ ಮಾಡಿದೀನಿ. ನೀನು ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರು ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತೀನಿ ನಾನು.
ಹಾ ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಸಾಫ್ಟಿ ಸಿಲ್ಕ್ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್, ನೆಕ್ಸ್ಟ್ ಒಂದು ವಿತೌಟ್ ಬಾರ್ಡರ್ ಸಾರಿ ಕೊಡ್ತಾ ಇದೀನಿ.
ಹಾ ಹಾ ಚೆನ್ನಾಗಿದೆ ಅಲ್ಲ ಸರ್ ಈ ಸೀರೆ?
ವಿತೌಟ್ ಬಾರ್ಡರ್ ಸೂಪರ್ ಆಗಿದೆ, ಕ್ಲಾತ್ ತುಂಬಾ ಚೆನ್ನಾಗಿ ಬರುತ್ತೆ. ಸಾಫ್ಟ್ ಸಿಲ್ಕ್ ಇದು, soft silk without border, mini Kanchi sari ಇದು.
ಹಾ ಓಕೆ,
ಇದ್ರ ಬೆಲೆ ಬರೀ ಆರ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದೀನಿ.
ಬರೀ six ಫಿಫ್ಟಿನಾ?
Six fifty chance price, ನಮ್ಮ ಕಸ್ಟಮರ್ಸ್ಗೆ ಚಾನ್ಸ್ ಪ್ರೈಸ್ ಆರ್ನೂರ ಐವತ್ತು ರೂಪಾಯಿ ನೋಡಿ.
Wow. <laughs>
ಸಖತ್ತಾಗಿದೆ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ವಿತೌಟ್ ಬಾರ್ಡರ್ ಬರುತ್ತೆ.
Yes.
ಬೆಲೆ ತುಂಬಾ ಕಡಿಮೆ, ಬರೀ ಆರ್ನೂರ ಐವತ್ತು ರೂಪಾಯಿ ಒಂದು ಎಕ್ಸಲೆಂಟ್ ಐಟಮ್ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಯಾರಾದ್ರೂ ಗೌರಿ ಗಬ್ ಗಣೇಶ ಹಬ್ಬಕ್ಕೆ ಬಾಗಿನೆಲ್ಲ ಕೊಡ್ತೀರಾ ಅಂದ್ರೆ ಡೆಫಿನೆಟ್ ಆಗಿ ನೀವು ಕೂಡ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಹೌದು,
ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳಿದಾಗಿರ್ತವೆ.
ಇದ್ರ ಜೊತೆನಲ್ಲಿ ಅಂಗೂರಿ, ಇದು ಕೂಡ ನಿಮಗೆ ಸಿಕ್ಸ್ ಫಿಫ್ಟಿನೇ ನೋಡಿ.
ಅಂಗೂರಿ. ಓಕೆ,
ಇದು ಕೂಡ ಆರ್ನೂರ ಐವತ್ತು ರೂಪಾಯಿನೇ ಬರುತ್ತೆ ಅಂಗೂರಿ ಸಾರಿ. ಇದು ಎವ್ರಿ ಟೈಮ್ ಇಷ್ಟಪಡೋಂಥ ಕಸ್ಟಮರ್ ಎಲ್ಲರೂ ಇಷ್ಟಪಟ್ಟು ಉಡಂಥ ಸಾರೀಸ್ ಇವೆಲ್ಲ.
ಫೇವ್ರೇಟ್. ಹ್ಮ್
ಇದು ಒಂದು, ಇದು ಕೂಡ ಸಿಕ್ಸ್ ಫಿಫ್ಟಿನಲ್ಲಿ ನಿಮಗೆ ಸಿಕ್ಕತ್ತೆ.
ಓಕೆ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಡಿಫ್ರೆಂಟ್ ಐಟಮು, ಬಾರ್ಡರ್ ಬಂದು ಪ್ಪೋಚಂಪ್ಪಲ್ಲಿ ಬಾರ್ಡ್ರು, ಸೆವೆನ್ ಫಿಫ್ಟಿ ಮೇಡಮ್, ಏಳ್ನೂರ ಐವತ್ತು ರೂಪಾಯಿನಲ್ಲಿ ಕೊಡ್ತಾ ಇದೀನಿ.
ಹಾ ಹಾ ಸೆವೆನ್ ಫಿಫ್ಟಿನಾ? ವಾವ್.
ವೆರೈಟಿ ಆಫ್ ಕಲೆಕ್ಷನ್ ಸಖತ್ತಾಗಿದೆ ಮೇಡಮ್ ಸೀರೆ ಮಾತ್ರ ಇದು ನೋಡಿ, ಬ್ಯೂಟಿ ಸಖತ್ತಾಗಿದೆ ಮೇಡಮ್.
ಹಾ ಹಾ ಡಿಫ್ರೆಂಟ್ ಆಗಿದಲ್ಲ ಸರ್ ಈ ಸತಿ?
ಕ್ವಾಲಿಟಿ ವೈಸ್ ಅಂತೂ ಸೂಪರ್, ಕ್ಲಾತ್ ಸಖತ್ತಾಗಿದೆ, ಸಾಫ್ಟ್ ಆಗಿದೆ.
ಓಕೆ.
ಬರೀ ಏಳ್ನೂರ ಐವತ್ತು ರೂಪಾಯಿನ ಕೊಡ್ತಾ ಇದೀನಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ, ಕಲರ್ಸ್ಗಳು ಅಬ್ಸರ್ವ್ ಮಾಡಿದ್ರು ನೋಡಿ. ಇದೆಲ್ಲ ಬಂದು ಸೆವೆನ್ ಫಿಫ್ಟಿ, ಏಳ್ನೂರ ಐವತ್ತು ರೂಪಾಯಿ ನೋಡಿ. ಮಸ್ತ್ ಇದೆ ಸೆಲೆಕ್ಷನ್ಸ್
ಸೊ ಫ್ರೆಂಡ್ಸ್, ನೋಡ್ತಾ ಅಂದ್ರಲ್ಲ ಏಳ್ನೂರ ಐವತ್ತು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೋಡಿ. ಒಂದು ಸೂಪರ್ ಬ್ರೊಕೇಡ್ ಸಾರಿ, ತುಂಬಾ soft material, with contrast pallu, contrast blouse ಬರುತ್ತೆ.
okay. ಹಾ ಹಾ
ವೆರೈಟಿ ಅಂತೂ ಸೂಪರ್ ಡೂಪರ್ ಸಾರಿ ಅಂತಲೇ ನಾನು ಹೇಳ್ತೀನಿ. ಎಷ್ಟು ಚೆನ್ನಾಗಿದೆ ಸಾರಿ ಇದು ನೋಡಿ.
ಹಾ
ಕಂಪ್ಲೀಟ್ ಸಾರಿ ಗ್ರ್ಯಾಂಡ್ ಇದು, ಫುಲ್ ಟೋಟಲ್ ಸಾರಿ ಡಿಫ್ರೆಂಟ್ ಆಗಿ ಬರುತ್ತೆ.
ಹಾ ಹಾ
ವೆರೈಟಿ ಅಂತೂ ಸಖತ್ತಾಗಿದೆ ನೋಡಿ. ಇದು ಬಂದು ಮೇಡಮ್ ಅಂದ್ರೆ ಪಲ್ಲು ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ.
ಹಾ ಓಕೆ,
ಓವರ್ ಆಲ್ ಸಾರಿ ಹೀಗೆ ಬರುತ್ತೆ ನಿಮಗೆ. ಡಿಫ್ರೆಂಟ್ ಐಟಮು. ಇದ್ರ ಬೆಲೆ ಬಂದು ಬರೀ ಎಂಟುನೂರು ರೂಪಾಯಿ ಮೇಡಮ್ ನಿಮಗೆ, Eight hundred rupees ಆಗುತ್ತೆ.
eight hundred. ಹಾಂ
ಕಲರ್ಸ್ಗಳಂತೂ ಸೂಪರ್ ಆಗಿದೆ ಮೇಡಮ್ ನೋಡಿ.
ಹ್ಞೂ
ಒಂದೊಂದು ಕಲರ್ನು ಸಖತ್ತಾಗಿದೆ.
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಏಯ್ಟ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಅದು ಮಾತ್ರ ಅಲ್ಲದೆ ನಿಮಗೆ ಬ್ಯೂಟಿಫುಲ್ ಆಗಿರುವಂತಹ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸು ಮತ್ತೆ different different designs, colours combinations ಕೂಡ ಯೂನಿಕ್ ಆಗಿದೆ. ಸೊ ಇದೆಲ್ಲ ಬಂದ್ಬಿಟ್ಟು ಲೈಕ್ ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ ಪರ್ಪಸ್ಗೆ ಎಂತಕ್ಕೆ ಬೇಕಾದರೂ ತೊಗೊಂಡು ಹೋಗ್ಬೋದು.
ಏಯ್ಟ್ ಹಂಡ್ರೆಡ್ ರುಪೀಸ್ ನೋಡಿ. ಇದ್ರ ಜೊತೆ ಇದೊಂದು ಪ್ಪೋಚಂಪ್ಪಲ್ಲಿ ಬಾರ್ಡ್ರು, ಇದು ಕೂಡ ಏಯ್ಟ್ ಹಂಡ್ರೆಡ್ ಮೇಡಮ್.
ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹ್ಯೂಜ್ ಕಲೆಕ್ಷನ್ಸ್ ಇದೆ. ಇದು ಕೂಡ ನಮಗೆ ಏಯ್ಟ್ ಹಂಡ್ರೆಡ್ sir.
ಐಟಮ್ ನೋಡಿ ಮೇಡಮ್ ಹೇಗಿದೆ ನೋಡಿ.
ಓಕೆ, ಸೊ ನಮ್ಮ ಬಡ್ಜೆಟ್ ಏನಾದರೂ ಬಿಲೋ ಥೌಸಂಡ್ ಅಂದ್ರೆ ಈ ವಿಡಿಯೋದಲ್ಲಿ ಯಾವ ಸೀರೆಗಳು ಬೇಕಾದ್ರೂ ತಗೋಬೋದು.
ಎಷ್ಟು ಬೇಗ ವೆರೈಟೀಸ್ ತಗೊಬನ್ನಿ. ನೀವು ತೌಸಂಡ್ ರುಪೀಸ್ ಒಳಗಡೆ ಪ್ರೈಸ್ ಅಲ್ಲಿ ನಮ್ಮ ಹತ್ರ ಎಲ್ಲ ಸ್ವಲ್ಪ ಬಾರ್ಡರ್ ಐಟಮ್ ಜಾಸ್ತಿ ಸಿಕ್ಕತ್ತೆ.
ಹ್ಮ್
ಬಟ್ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಐಟಮ್ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ.
Okay
Quality best quality, super quality. ನೀವು ಹೆಂಗೆ ಯೂಸ್ ಮಾಡಿದ್ರು ಹಾಳಾಗಲ್ಲ.
ಹ್ಮ್
ಜೊತೆಗೆ ಕಲರ್ ಎಲ್ಲ ಗ್ಯಾರಂಟಿ ಇರ್ತಕ್ಕಂಥ ಐಟಮ್ನ ನಾನು ನಿಮ್ಗೆ ಕೊಡ್ತೀನಿ.
ಹ್ಮ್
ಇದು ಬಂದು ಎಂಟ್ನೂರು ರೂಪಾಯಿ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಬರುತ್ತೆ.
ಟಾಪ್ ಡೈಡ್ ಟಿಶ್ಯೂ ಇದು, Top dyed tissue ಇದು.
Okay, top dye tissue. ಓಕೆ,
ವೆರೈಟಿ ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ನಾನು ನಿಮಗೆ ಕೊಡ್ತಾ ಇದೀನಿ ಬರೀ ನೈನ್ ಹಂಡ್ರೆಡ್ ರುಪೀಸಲ್ಲಿ, ಒಂಬೈನೂರು ರೂಪಾಯಿ ಮೇಡಮ್.
ಹಾಂ, ನೈನ್ ಹಂಡ್ರೆಡ್. ವಾವ್
ಸಖತ್ತಾಗಿದೆ ಸಾರಿ ನೋಡಿ, beautiful item, nine hundred rupees. Colours ನೋಡಿ ಮೇಡಮ್, ಹಾಗೆ ಒಂದೊಂದು ಕಲರ್ನು ಕೂಡ ಹೇಗಿದೆ ಅಂತ ನೀವು ಅಬ್ಸರ್ವ್ ಮಾಡಬೇಕಿದೆ. ಕಲರ್ಸ್ಗಳು ಎಲ್ಲ ಹೊಸ ಕಲರ್ಸ್ಗಳೇ ನೋಡಿ, ಕಂಪ್ಲೀಟ್ ಲೇಟೆಸ್ಟ್. ಇದ್ರ ಜೊತೆನಲ್ಲಿ ಇದೊಂದು ಬರುತ್ತೆ, ಇದು ಕೂಡ ನಿಮಗೆ ನೈನ್ ಹಂಡ್ರೆಡ್ ಮೇಡಮ್.
ವಾವ್.
ಇದು ಕೂಡ ಬಿಲೋ ತೌಸಂಡ್ ಅಲ್ಲಂತೂ ನಿಮಗೆ ಸಖತ್ ವೆರೈಟೀಸ್ ಇದೆ, ಕಲರ್ಸ್ಗಳು ಹಾಗೆ ಇದೆ, ಡಿಸೈನ್ಸ್ ಕೂಡ ನಿಮ್ಗೆ ಹಾಗೆ ಸಿಕ್ಕತ್ತೆ, ವೆರೈಟಿ ಆಫ್ ಕಲೆಕ್ಷನ್ಸ್.
ಹಾಂ, ಅಂದರೆ ವಿಡಿಯೋದಲ್ಲಿ ತೋರಿಸಿದ್ದೆಲ್ಲ ಜಸ್ಟ್ ಸ್ಯಾಂಪಲ್ಸ್, ಅದನ್ನ ದಾಟಿ ತುಂಬ ಕಲೆಕ್ಷನ್ಸ್ ಇದೆ ಅಲ್ಲ ಸರ್?
ಇದು ಜಸ್ಟ್ ಮೇಡಮ್ ಈಗ ನಮ್ಮ ಶಾ ವಿಡಿಯೋಗೆ ಎಷ್ಟು ತೋರ್ಸಕ್ಕಾಗತ್ತೆ ಅಷ್ಟು ತೋರಿಸ್ಬೋದು.
ಹಾಂ
ಅಂಗಡಿಲಿ ಇರೋದನ್ನೆಲ್ಲ ನೋಡ್ಬೇಕಂದ್ರೆ ನೀವು ನೇರವಾಗಿ ಬಂದು ನೋಡಿ, ಇಲ್ಲಾಂದ್ರೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀವಿ.
ಹಾಂ
ನಿಮ್ಗೆ ಯಾವ್ದು ಬೇಕಾ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸೆಲೆಕ್ಷನ್ ಮಾಡಿ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ತೌಸಂಡ್ ರುಪೀಸ್ ರೇಂಜಲ್ಲಿ ಒಂದು ರಿಚ್ ಆಗಿರ್ತಕ್ಕಂಥ designer saree with grand look ನೋಡಿ.
ಓಕೆ ಹ್ಞೂ ಓಕೆ
ಇದು ಬಂದು ಮೇಡಮ್ ನಿಮಗೆ ಸಾವಿರ ರೂಪಾಯಿ ಬರುತ್ತೆ.
ಹ್ಞೂ
ಬ್ಯೂಟಿಫುಲ್ ವೆರೈಟಿ, ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಈ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹಾಗೆ ನೀವು. ತೌಸಂಡ್ ರುಪೀಸ್ಗೆ ಇಷ್ಟು ಸಾಫ್ಟ್ ಆಗಿರ್ತಕ್ಕಂಥ ಕ್ಲಾತ್ ವಿತ್ ಬಿಗ್ ಬಾರ್ಡ್ರು, ಒಂದ್ ಸೈಡ್ ಸ್ಮಾಲ್ ಬಾರ್ಡ್ರ್ ಬರುತ್ತೆ.
ಹ್ಞೂ
ವೆರೈಟಿ ಅಂತೂ ಎಕ್ಸಲೆಂಟ್ ಆಗಿದೆ ಮೇಡಮ್. ಉಡ್ಬೇಕು ಸಾರ್, ಇದು ಸಖತ್ತಾಗಿ ಕಾಣೋ ಸಾರಿ ಉಟ್ರೆ ನೋಡಿ.
ಹ್ಞೂ ಹ್ಞೂ
ಇದ್ರ ಜೊತೆನೇ ಇನ್ನೊಂದು ಟಾಪ್ ಡೈಡ್ ಐಟಮ್ ಕೊಡ್ತಾ ಇದೀನಿ ಮೇಡಮ್.
ಹ್ಞೂ ಇದರಲ್ಲಿ ನಮಗೆ ಎಲ್ಲಾ ಥರ ರೇಂಜಸ್ ಅಲ್ಲೂ ಸಿಗುತ್ತಲ್ಲ ಸರ್ ಈ ಟಾಪ್ ಡೆಡ್ ಸ್ಯಾರೀಸ್ಗಳು?
ಬೇಜಾನ್ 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 ವೆರೈಟೀಸ್ ಇದೆ, ಅದೆಲ್ಲ ಫ್ರೆಶ್ ಐಟಮ್.
ಹಾಂ
ಇದು ಕೂಡ ತೌಸಂಡ್ ರುಪೀಸೇ ಮೇಡಮ್.
ಹಾಂ ಸಾವಿರ ರೂಪಾಯಿ. ಓಕೆ,
ಇದು ಕೂಡ ತೌಸಂಡ್ ಅಲ್ಲ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ಕಲರ್ಸ್, ಒಂದೊಂದು ಕಲರ್ನು ಕೂಡ ಹೆಂಗಿದೆ ನೋಡಿ. ಸೂಪರ್ ಸೂಪರ್ ಕಲರ್ಸು, ಬನ್ನಿ ಖರೀದಿ ಮಾಡಿ, ಒಳ್ಳೊಳ್ಳೆ ವೆರೈಟೀಸ್ ಇದೆ. ಜೊತೆಗೆ ನಿಮಗೆ ಡಿಸ್ಕೌಂಟ್ಸ್ ಕೂಡ ನಾನು ನಿಮಗೆ ಆಫರ್ಸ್ ಮಾಡ್ತಾ ಇದ್ದೀನಿ.
ಓ ಹೌದು.
ಯಾಕಂದ್ರೆ ಕೆಲವೊಂದು ಇದರಲ್ಲಿ ನಿಮಗೆ ಗೊತ್ತಿರುತ್ತೆ, ಫೆಸ್ಟಿವಲ್ ಮುಗಿದ್ಮೇಲೆ ಆಫರ್ಸ್ನ ಕ್ಲೋಸ್ ಮಾಡ್ತಾರೆ. ನಾನು ಯಾವುದೇ ಕಾರಣಕ್ಕೂ ಆಫರ್ಸ್ನ ಕ್ಲೋಸ್ ಮಾಡಲ್ಲ. ನಮ್ಮ ಕಸ್ಟಮರ್ಸ್ಗೆ ಯಾವಾಗಲೂ ಈ ಆಫರ್ಸ್ನ ರೆಗ್ಯುಲರ್ ಆಗಿ ಕೊಡ್ತಾ ಇರ್ತೀನಿ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ, ಅಂದ್ರೆ two fifty to thousand rupees below ಇರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ತೋರಿಸಿದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತು ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
Thank you sir.